बहुत सुंदर.
ಈಗ ಮಮ್ಮಿಗಿಂತ blood test ಆಗ್ತದ, ಬ್ಲಡ್ ತೆಗಿತಾರ.
नहीं नहीं, सही है, यही बनता है ये. ಏನೋ ಅಂತಾರೆ, ವಿಡಿಯೋ ಮಾಡೋ ಚಕ್ಕರ್ದಾಗ ಏನೋ ಆಗಿತ್ತಂತ ಹಂಗದ ರೀ. ಮುಂಜಾನೆ ಅಲ್ಲಿ ಕ್ಲೀನಿಂಗ್ ಅಂಟೇಬಲ್ ಇದು ಬಾಟಲ್ ಇಸ್ಕೊಂಡು ಕೆಸ ಮಿಕ್ಕು ಅಂದಿನಿ, ಒಯ್ದು ಕೆಸ ನಾನು ಕಿಚನಾಗ ಮೂಲೆಗಿಡು ಅಂತ. ಒಯ್ದು ಸೀದಾ ಅಡುಗೆ ಮಾಡಲು ಇಟ್ಟನ್. ವಾ, ನಿಮ್ಮ ಪಪ್ಪ ನೋಡಿದ್ರೆ ಜಮ್ ಜಮ್ಮೆ ಬಡಿತಾನೆ ಮಿಕ್ಕು ನಿನಗೆ ಏನಿಲ್ಲ.
ಯಾಕ?
ಇಲ್ಲಿ ನೋಡಿ ಚಿಕ್ಕಿದೆ ಎಷ್ಟು ಬಾತತ್ ನೋಡಿ, ಗಚ್ಚಂದ್ ಬಡೀತ್ ನೋಡಿ ಕ್ಯಾರಮ್. ಇಲ್ಲಿ ನೋಡಿ, ಈಗ ಪೂರಾ ಎಲ್ಲುಗೆ ಬಡದದ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba vlog. So ಬರ್ರಿ ಫ್ರೆಂಡ್ಸ್, ಇಲ್ಲಿ ವ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ನೋಡಮಿ. ನಾ blood test ಮಾಡ್ಸೋಕೆ ಹೋಗ್ಬೇಕು ರೀ ಫ್ರೆಂಡ್ಸ್ ಈಗ. ಸೊ ಟೈಮು ಒಂದು ಆಲಾಗತ್ತದ. ಸೊ ಈಗ ಜಲ್ದಿ ಏನು ಮಾಡ್ತೀನಿ ಅಂದ್ರೆ ಮಷೀನಾಗ ಯೂಸ್ ಬಟ್ಟೆ ಹಾಕೋತೀನಿ. ಈ ವೀಸ್ ಇಲ್ರಿ ಫ್ರೆಂಡ್ಸ್, ಈಗ ಬಟ್ಟೆಗಳ ರಾಶಿಗಳು ಬಿದ್ದಿವ್ರಿ ಇಲ್ಲಿ. ಈಗ ಸಲ ಸಲ ಮಷೀನಾಗ ಬಟ್ಟೆ ಹಾಕಿ ಎಲ್ಲ ಕೆಲಸ ಮುಗ್ಸ್ಕೊತೀನಿ. ನಂಗಂತೂ ನಿದ್ದೆ ಅಂದ್ರೆ ನಿದ್ದೆ, ಫೀವರ್ ಆಗ್ಬಿಟ್ಟದ್ರಿ ನೋಡಿ ಫ್ರೆಂಡ್ಸ್. ಈಗ ರೆಡಿ ಆಗಿವ್ರಿ. ನಾನು ಮಿಕ್ಕಣ ಇಬ್ರು ಕಲ್ತಿಗೆಸಿಂದ ಎಲ್ಲಿಗೆ ಹೊಂಟಿವಿ ಅಂದ್ರೆ ನಾವು ಈಗ blood test ಮಾಡ್ಸಕ್ಕೆ ಹೊಂಟಿಲ್ಲ ಮಾಮ. ನಿನ್ನರೇ ಆಗಿದ್ದಿಲ್ಲ ರೀ, ಯಾಕಂದ್ರೆ ಭಾಳಷ್ಟು ಟೆಸ್ಟ್ಗೆ ಹೋಗ್ಬೋದು, ನಿನ್ನ ಮಾಡಿಸ್ಕೋದಾಗಿದ್ದಿಲ್ಲ. ಸೊ ಇದು ಹೊಂಟಿವ್ರಿ ಈಗ ನಾನು ಮಿಕ್ಕಣ ಇಬ್ರು ಹಾಸ್ಪಿಟಲ್ಗೆ ಹೊಂಟಿವಿ. ಸೊ ಬ್ಲಾಗಿಂಗ್ ಹಿಂಗೆ ಶುರು ಆಗ್ಯದ.
ನನ್ನ ನೋಡ್ರಿ ಇಲ್ಲಿ ಚಪ್ಪಲ್ಸ್.
ಹಾಂ, ಎಷ್ಟು ಸಲ ತೋರಿಸ್ತಾನು ಚಪ್ಪಲ್ ಚಪ್ಪಲ್. ಅದು ಬಿಸಿಲದ ಜಗ್ಗಿ ಆಗ್ಯದ. 8 ಗಂಟೆಗೆ ಇಷ್ಟು ಬಿಸಿಲದ ನೋಡ್ರಿ ಈಗ.
ನೋಡಿ ಗೈಸ್, ಇನ್ನು ಮಮ್ಮಿ ಮತ್ತ ಹಾಸ್ಪಿಟಲ್ ಹೋಗ್ತೀವಿ.
ಇಷ್ಟು ದೊಡ್ಡ ಗಂಡಸ ಮಗ ನನ್ನ ಜೊತೆ ಹೊಂಟಾನ್ರಿ.
ಹುಲಿ ಹುಲಿ.
ಆ?
ಹುಲಿ ಇದ್ದೀನಿ.
ಏನೈತಿ?
ಹುಲಿ.
ಹುಲಿ ಇದ್ದೀರಿ, ಹುಲಿ ಅದ. ಅವ್ರ ಪಪ್ಪ ಏನಂತ ಕತ್ತರ್ಸಿ ಬಿಡ್ತಾನ ನೋಡಿ ಎಲ್ಲರಿಗೂ.
ಕತ್ತರ್ಸಿ ಬಿಡ್ತೀನಿ ಎಲ್ಲರಿಗೂ.
ಅವ್ರ ಪಪ್ಪ ಆಕ್ಷನ್ದಾಗ ಇರೋರೇ ಇದ್ದಿದ್ರಿ, ಬಟ್ ಆ ಮಿಕ್ಕಣ ಅನಲ್ರಿ. ಅದಕ್ಕೆ ಅವ್ರ ಪಪ್ಪ ಹೋದ್ರಿ, ಯಾಕಂದ್ರ ಸುಮ್ಮನೆ ಬಿಟ್ರೆ ಸುಮ್ಮನೆ ಹೋಗಲ್ಲ ಅಂತ.
ನಾಳೆಗ್ ನಾಳೆ ಗೊತ್ತಾ ಮಸೆ ಮನ ಸೆಂಟರ್.
ಇಲ್ಲ, ಸಂಜೆ ರಿಪೋರ್ಟ್ ಕೊಡ್ತಾರಲ್ಲ, ಸಂಜೆ ಹೋಗೋದು ರಿಪೋರ್ಟ್ ಎಲ್ಲ. ರಾತ್ರಿ ಪಪ್ಪ ಕಾಲಿಗೆ ಮಾಲಿಶ್ ಮಾಡಿರಪ್ಪ, ಹಿಂಗ ಸುಮ್ಮನೆ ಮಕ್ಕೊಂಡಿನಿಲ್ಲ ಮಿಕ್ಕು. ರಾತ್ರಿ ಫೋನ್ ಒಕಟ್ ಮಕ್ಕೊಂಡಾಗ ವಿಡಿಯೋ ಎಡಿಟ್ ಮಾಡಿಲ್ರಿ ಏನಿಲ್ಲ. ಸೀದಾ ಮುಂಜಾನೆ 7:30ಗೆ ಎದ್ದಿ ನೋಡ್ರಿ ನಾ. ಯಪ್ಪ, ಮಾರ್ನಿಂಗ್ ಅದು ಡೆಲ್ಲಿ ರುಟೀನ್ ಹೆಂಗದ ನೋಡ್ರಿ. ಡೈಲಿ ರುಟೀನ್ ಅಲ್ಲಿ ದೆಹಲಿಯ ರುಟೀನ್. ಮಾರ್ನಿಂಗ್ ಮಾರ್ನಿಂಗ್ ಎಷ್ಟಂದ್ ಹತ್ಲತ್ತದಲ್ಲ ಮಿಕ್ಕು. ಇಲ್ಲ, ಇದೇ ಹಾಸ್ಪಿಟಲ್ ರೀ. ಇಲ್ಲಿ ಹಾಸ್ಪಿಟಲ್ ಇಲ್ಲಿ ನಿಂತಲ್ತನ ಫುಲ್ಲ. ಈ ಕಡೆ ಬಾಜು ಅಂದ್ರೆ ಇದೇನಂತ ಮಸ್ಜಿದ್ ಅದ. ಇದ್ರ ಬಾಜುನ ಆ ಕಡೆ blood test ಮಾಡ್ಸಕ್ ಹೋಗ್ತೀವಿ.
ಈಗ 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 ಅಲ್ಲಿ ಒಂದ್ ತಿರಂಗ ಅದ, ಅದ್ರ ಮೇಲೆ ನಮ್ ತಿರಂಗ ಅದ.
ಹಾ,
ಏ
ಎಷ್ಟು ಖುಷಿ ಆಗ್ಲತ್ತದ? ತಿರಂಗ ನೋಡಿ ಖುಷಿ ಆಗ್ಲತ್ತದ. ಬರ್ರಿ, ಹೋಗಂ ಬರ್ರಿ.
ನೋಡಿ ಗಾಯ್ಸ್.
ಹೆಂಗತ್ತ ನೋಡ್ರಿ.
ತ್ರಾಸಾಗಿತ್ತು ಏನಿಲ್ಲ, ಆಗತ್ತಾ? ಹಂಗೆಲ್ಲರಿಗೆ ಆತ. ಯಾರು ನಿನಗ ಜಾಸ್ತಿ ಪ್ರೀತಿ ಮಾಡ್ತಾರೆ ಮತ್ತು ಫಾಲೋ ಮಾಡ್ತಾರಲ್ಲ, ಅವ್ರಿಗೆ ತ್ರಾಸ ಆಗದಿರ್ಬೇಕಲ್ಲ, ನಂಗೆ ಭಾಳ ಆತದ.
ಇಲ್ಲಿ ನೋಡ್ರಿ, ನಾವೀಗ ಚೋಲೆ ಕುಲ್ಚ ತಿನ್ಲಕತ್ತೀವಿ. ಇಲ್ಲಿ ಭಯ್ಯ ಮಾಡಕತ್ತಾರ, ಭಯ್ಯ ಫುಲ್ ಸ್ಮೈಲ್ ಕೊಡ್ಲಕತ್ತಾರ. ಇಲ್ಲೇ ಮಸ್ಜಿದ್ ಬಾಜುನೇ ಇರೋದದ ನೋಡ್ರಿ, ಠೇಲಾ ಅದ ಇಲ್ಲೇ ಹಾಸ್ಪಿಟಲ್ ಬಾಜು. ಕೊಲಾಬ್ರೇಷನ್ ಅಂದಿ. ಸೊ ಈಗ ಚೋಲೆ ಕುಲ್ಚ ತೋರತಿ ಮಿಕ್ಕ ಎಕಡೆ ಕಾಣಿಸಲೇ ಆಗಿದಲ್ಲ.
ಆಯ್ತು.
ನೋಡ್ರಿ, ಈಗ ಚೋಲೆ ಕುಲ್ಚ ತಿಲ್ಲತ್ತ ನಮ್ಮ ಮಿಕ್ಕೋಣ. ನಾನೇ ತಿನ್ನಲ್ಲ ಆಗಿನಿ. ತಿನ್ನು ತಿನ್ನು. ಯಾವಾಗ ಹಿಡ್ದ ಮಮ್ಮಿ ಏನ ತಿನ್ನಿಸ್, ಮಮ್ಮಿ ಏನ ತಿನ್ನಿಸತ್ತ ತೋ ನೀ ಚೋಲೆ ಕುಲ್ಚ ತಿನ್ನಿಸ್ಲತ್ತೀನಿ. ಏನವಲ್ಪ ನಾವಲ್ಲ, ನೀ ತಿನ್ನು, ನೀ ತಿನ್ನು, ನಾವಲ್ಲ ತಿನ್ನು. ಹೆಂಗದ ಟೇಸ್ಟ್? ಹೆಂಗದ? ಸೂಪರ್. ನೋಡ್ರಿ, ನಾವು ಹೊಳ್ಳಿ ಮನಿಗೆ ಹೋಗ್ಲಕತ್ತೀವಿ, ರಿಕ್ಷಾದಾಗ ಕುಂತೀವಿ. ಮಿಕ್ಕನು ಚೋಲೆ ಭಟೂರೆ ತಿಂದು ಈಗ ಚಿಕನ್ ಒಂದ್ಸಲ ಪ್ಯಾಕ್ ಮಾಡಿಸ್ಕೊಂಡಿವಿ ನೋಡ್ರಿ. ಹೌದಲ್ಲ? ತೋ ಎರಡು ಚೋಲೆಗೆ 30 ರೂಪಾಯಿ ಅಂತಂದ್ರು. ನಡಿ ಇರ್ಲಕ್ಕ ಕೇಸಿಂದ ತಗೊಂಡ್ ಕೇಸಿಂದ ಹೊಂಟೀವಿ ನೋಡ್ರಿ ನಾವು. ನಾನು ಮಿಕ್ಕಣಿಲ್ಲ ಬಾಬಾ. ಸರಿಯಾಗಿತ್ತಲ್ಲ, ಟೇಸ್ಟಿ ಇತ್ತಲ್ಲ ಅದೆಲ್ಲ. ನಾನು ಒಂದ್ ಎರಡು ಮೂರು ಬೈಟ್ ತಿಂದಿದ್ರಿ, ಚಂದ ಹತ್ತತ್ರಿ ನನಗರಿ ಅದೆಲ್ಲ. ಇಲ್ಲ.
ಬಂದೀವಿ ಮನೆಗೆ. ಮಮ್ಮಿ ಮಕ್ಕೊಂದಾಳ, ನಾ ಅಂದ್ರೆ ಈಗ ಓದ್ತೀನಿ.
ಫುಲ್ ಸುಸ್ತಾಲತ್ತದ, ರಕ್ತನೂ ತೆಗ್ದಾರ ಭಾಳ. ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಒಂದು ಅರ್ಧ ಗಂಟೆ. ಮತ್ತು ಏನಾರ ಸ್ವಲ್ಪ ಊಟ ಅಡುಗೆ ಏನಾರ ಮಾಡ್ಕಿಸಿ ಕ್ಲಾಸಿಗೆ ಹೋಗ್ತೀನಿ ನೋಡ್ರಿ ನಾನು.
ಈಗ ಮಮ್ಮಿ ಆಗಿ ಅನ್ನ ಇಡ್ಲತ್ತಾಳ.
ಅನ್ನ ಇಡ್ಲತ್ತಿಲ್ಲ, ಅಲ್ಲಿ ಗ್ಯಾಸ್ ಮ್ಯಾಗ ಅನ್ನ ಗರಂ ಮಾಡಿ ಇಟ್ಟಿನಿ. ಇದು ಏನಾರ ಇಡ್ಲಿ ಇಲ್ಲ ದೋಸೆ ಮಾಡೋ ಸಲುವಾಗಿ ನಿನ್ನೆ ಇಡ್ಲತ್ತೀನಿ ಅಕ್ಕಿ.
ಯಾಕಂದ್ರೆ ನಿಮ್ಮ ಪಪ್ಪ ಹೇಳ್ಯಾರ, ಅದಕ್ಕೋಸ್ಕರ.
ಆಯ್ತು.
ಇನ್ನು ಭಾಂಡ ತೊಳಿಬೇಕ್ರಿ ಫ್ರೆಂಡ್ಸ. ಬಟ್ ಇವೆಲ್ಲ ನಾ ಆಮೇಲೆ ಮಧ್ಯಾಹ್ನಕ್ಕೆ ಮಾಡ್ತೀನಿ ರೀ. ಈಗ ಇಷ್ಟು ಮಾಡ್ಕಿಸಿಂದ ಕ್ಲಾಸಿಗೆ ಹೋಗಿ ಬರ್ತೀನಿ. ಯಾಕಂದ್ರೆ ಇವತ್ತು ಮೇಕಪ್ ಟ್ಯುಟೋರಿಯಲ್ ಹೇಳ್ತೀನಿ ಅಂದ್ರೆ ನಮ್ಮ ಮ್ಯಾಮ. ನಾ ಹೋಗ್ಬಾರ್ದೆ ಅಂತ ವಿನಯ್ ಫೋನ್ ಮಾಡಿದ್ರೆ ಮ್ಯಾಮ್ ಅದು ಸುಮ್ ಕೂಡೋದಿರಲ್ಲ, ಬಾ ಕುಂತ ಹೋಗಕತ್ತಿ ಅಂತಲ್ಲತ್ತ. ಹಂಗೆ ನಾನೊಂದು ಮಿಕ್ಕು ನಾಷ್ಟಾರಿ ಆಗ್ಯಾದ, ಹೌದಿಲ್ಲ ಮಿಕ್ಕು? ಅದ್ರಲ್ಲಿ ಸುಮ್ಮನೆ ನಾ ಇನ್ನೊಂದು ಸ್ವಲ್ಪ ರೈಸ್ ಗರಂ ಮಾಡತ್ತೀನಿ, ಸಾರ್ನು ಗರಂ ಮಾಡಿಟ್ಟೀನಿ ರೀ. ಚೋಲೆ ಕುಲ್ಚಾರೆ ತೊಗೊಂಡೇ ಬಂದೀವಿ ಹೆಂಗೆ ಅಣ್ಣನ ಸಲುವಾಗ, ಹೌದಿಲ್ಲ? ನೀವು ಓದ್ಕೋತ ಕುಂದ್ರ ಮಾಮ, ನಾ ಹೋಗ್ಬರ್ತೀನಿ. ಸೊ ಮ್ಯಾಮ್ ಅಲ್ಲತ್ತರ ಬಂದು ಕುಂದ್ರದೆಲ್ಲ ಸುಮ್ಮನೆ ಮನೆ ಕೂತ್ ಏನು ಮಾಡ್ತೀನಿ. ಈಗ ನೀವು ಓದ್ಕೋತ ಕುಂದ್ರೆ ನಿನ್ನ ಪೇಪರ್ ಸರಿ. ಹಂಗೆ ಆ ಬೆಡ್ಶೀಟ್ ಚಂದ ಸೀದಾ ಹಾಕೋ ನೋಡು, ಬೆಡ್ಶೀಟ್ ಚಂದ ಹಾಕೋ, ಬೆಡ್ಶೀಟ್ ಚಂದ ಹಾಕೊಂಡು ಸುಮ್ಮನೆ ಓದ್ಕೋತ ಕುಂದ್ರ ನೋಡು ಮಾಮ. ಏನು ಹೇಳ್ತೀನಿ ನಾ? ಏನು ಹೇಳ್ತೀನಿ ನೆನಪದ ಇಲ್ಲ? ಅನ್ನ ಸರದ ಊಟ ಮಾಡು, ಚೋಲೆ ಕುಲ್ಚೆ ಅಣ್ಣ ಬಂದ್ಬೇಕು ನೀವು ಊಟ ಮಾಡಂತೇವ್. ಏನು ಅಬ್ಬ ಈಗ ನಾ ಹೊರಗಿನ ಕೊಂಡಿ ಯಾಕೆ ಹೊರತೀನಿ ಮಾಮ? नहीं, वही बोल रही हूँ, नहीं आज मैं पूछने वाली थी, आज काजू नहीं आया करके।
फोन आ गया। हाँ, मैं फोन वोन छोड़ के आई हूँ, मैंने कहा दोनों ऐसा।
अच्छा, इस वजह से रह गया आज. ಈಗ ನೋಡಿ ಕರ್ಲಿ ಮಾಡ್ಲತ್ತಾರ ಮ್ಯಾಮ, ರೇಣು ಮ್ಯಾಮ, ಯಾಕಂದ್ರೆ ಇದು ಮೇಕಪ್ ಲುಕ್ ಅದ, ಅದಕ್ಕೋಸ್ಕರ.
लोग थोड़ा ड्रामेटिक ही करते हैं मेकअप, है ना?
सिंपल रहता है लेकिन बेस्ट लगता है।
आज रेणु दीदी की तबीयत ठीक नहीं है।
अरे, अंबिका दीदी की तबीयत ठीक नहीं है, दोनों की नहीं है।
इनके साथ आती है।
रेणु दीदी और अंबिका दोनों की।
सॉरी गाइस, मैंने गलत बोल दिया।
देख रही हूँ मैम कैसे बोलती है, हाँ?
बहुत मारेंगे अगर तूने ब्लॉग बनाना चालू कर दिया।
हाँ।
कोई देखेगा ही नहीं।
क्यों नहीं देखेगा? नहीं।
वो नींद आ रही है।
नहीं, नहीं, देखेंगे, सब देखेंगे। हमारी मॉडल रो रही है, रोना नहीं।
थोड़ी बड़ी लग रही है बस।
लेकिन हाँ, अच्छी लग रही है उसकी आंखें। नहीं, अच्छी लग रही है तुम्हारे अकॉर्डिंग।
मतलब ये कोई नहीं करता, मैम करती हैं बस। <laughs> सिग्नेचर, सिग्नेचर।
ಲೈಟಾಗಿ ಸ್ಮೋಕಿ I ಮೇಲೆ ಹೋಲತ್ತ ನೋಡ್ರಿ ಇದು. दूर से वैसा लग रहा है मैम।
वो लेंस भी थोड़ा सा मैच कर रहा है, ऐसा लग रहा है वो ब्लू ही है, ब्लैक नहीं है।
वरना लोग कैसे करते खुशबू, लोग कैसे करते? ऐसे रोटी बना रही है तवे पे। मैम, गंदा मेकअप वाला भी कंपटीशन चल रहा है, आपको पता है ट्रेंडिंग में कि सबसे ज्यादा कौन गंदा वीडियो बना रहा है? हाँ।
कितना गंदा लगता है।
हाँ, कि ट्रेंडिंग में आने के लिए। हवा ही नहीं है श्रीदेवी जी का। ऐसे ब्लश ये लगाने का है ये गधेड़ी, इतना भी नहीं पता।
तो ये तो पता है मुझे।
पार्लर सीखने ब्लश लगाने का, ऐसे ऐसे ले, ऐसे ले, ऐसे पकड़ के ऐसे ऐसे, इधर मुँह कर, इधर मुँह कर। कैसी कस्टमर है रे, मुंह कैसी बनाती है, कैसी कस्टमर है देखो। ಹೆಂಗ ಅನಿಸ್ಲತ್ತದ್ರಿ? ಚಂದ ಅನಿಸ್ಲತ್ತದ ನೆಕ್?
नहीं, ये डार्क था, ये डार्क था, फिर इसके ऊपर लगाया ना
मैम,
वाली।
मैम, जैसे आंखों के आगे जो पड़ जाते हैं, उसके लिए क्या करना?
अब देखो। हल्का हल्का लग गया।
अच्छा लग रहा है। ನೋಡ್ರಿ, ಲೈನರ್ನು ಹಚ್ಕೊಂಡಿನ, ಹೆಂಗ ಅನ್ಸ್ಲತ್ತದ?
यार नहीं यार, मेरे को तो ठंड नहीं अच्छी लगी, बहुत। मैम, ये और ये मिक्स कर लो ना। तो मैम, कौन सा कलर चाहिए?
देखिए ना।
ये ज़्यादा अच्छी लग रही है। इसका फेस छोटा है ना, ये ज़्यादा बड़ा।
नहीं नहीं, अच्छा लग रहा है।
अरे बट मेरी आंखें ऐसा लग रहा है कि पूरी काली हो गई अगर दूर से
नहीं नहीं नहीं, अच्छा लग रहा है ज्वेलरी के अजगर के साथ। क्या सही करो।
मिली नहीं।
बोलो, <laughs> अब बोलो गाइस, <laughs> मैं कैसी लग रही हूँ?
कमेंट्स में बताओ।
हाँ, मैं कैसी लग, बहुत गुड लुकिंग लग रही है ना? अच्छी लग रही है ना? बहुत प्रिटी लग रही है। ನೋಡ್ರಿ, ಫುಲ್ ಗುಜರಾತಿ ಲುಕ್ ರೆಡಿ ಆಗ್ಯದ ನೋಡ್ರಿ. थोड़ा घूमो। हाँ, वाओ, बहुत सुंदर लग रहे हो, अति सुंदर। रुक, रुक, भागा भागा, भाग मत, भाग मत। ऐसा बोल बोल के उस दिन पता है हम लोग नवरात्रि लुक बनाते थे, सुबह से मैम आग लगाऊं क्या, आग लगाऊं क्या, साला लास्ट को सच में आग ही लग गई है, पूरा खत्म। बड़ा खराब हुआ था यार सीन। एसी चालू ही है। क्या बोल रहे हैं अंकुश? नौ देवी हमको बुलाएगा आज, आमंत्रण देगा।
और क्या?
आमंत्रण। ये नवरात्रि का भी टाइम ही है वो। मुझे डस्ट से ना, इससे ना मुझे एलर्जी, में जा रही हूँ घर, ठीक है? ज़्यादा धुआं धुआं होने से। आरती कर इसकी, इसकी आरती कर माता की जैसी।
ನೋಡಿ ಫ್ರೆಂಡ್ಸ್, ಮಮ್ಮಿ ಕ್ಲಾಸ್ನಿಂದ ಬಂದಳ. ಈಗ ಮಮ್ಮಿ ಏನು ಮಾಡ್ತಿದ್ದಿ?
ನಾ ಮಾಡತ್ತೀನಿ ಬದ್ನಿಕಾಯಿ ಪಲ್ಯ, ಚಪಾತಿ, ಹೋಳ್ಗೆ ಮಾಡ್ಲಕತ್ತೀನಿ. ಏಕ್ದಮ್ ಫಾಸ್ಟ್ ಮಾಡ್ತೀನಿ ರೀ ಫ್ರೆಂಡ್ಸ್, ಹೌದಿಲ್ಲ? ಬರೋದು ತಡ ಸೀದಾ ಈಗ ಕಿಚನಾಗೆ ಬಂದೀನಿ ನೋಡಿ ನಾ.
ಮಮ್ಮಿಗೆ ಹೋಳಿಗೆ ಮಾಡ್ತಾರೆ ಇದರದ್ದು.
ಬದ್ನಿಕಾಯಿ ಪಲ್ಯ, ಅನ್ನ, ಸಾರ, ಹೋಳಿಗೆ.
ಓಕೆ.
ಯಾಕೆ ಖುಷಿ ಮಾಡತ್ತೀನಿ ಅದೇ ಗೊತ್ತಿಲ್ಲ ನೋಡ್ರಿ.
ಹಾಂ.
ಒಟ್ಟು ಮಾಡತ್ತೀನಿ.
ಯಾಕಂದ್ರೆ ಪೇಪರ್ ಮುಗ್ಲಿಕ್ಕೆ ಬಂದವ್ ನಾನು.
ಎಸ್, ನಾನು ಬಿ.
ಸ್ಟಾರ್ಟ್ ಬಿ ಆಗಿಲ್ಲ.
ಸ್ಟಾರ್ಟ್ ಆಗಕ್ಕೆ ಬರಲ್ಲ ತೋಲ ಅದಕ್ಕೆ.
ಅಮ್ಮ ಖತರ್ನಾಕ್ ಆಲತ್ತವಲ್ಲ.
ಸ್ವಲ್ಪ ಒಡ್ಲಿಕತ್ತೀವಿ, ಅದಕ್ಕೆ ಜರ ದಮ್ ದಮ್ಮಿ ಇಟ್ಟಿ ನಾವು.
ಒಂದ್ ಎರಡು ಪರಾಠ ಬಿ ಮಾಡಮ್ಮ.
ನೋಡಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ, ಬರ್ರಿ ಊಟ ಮಾಡಮಿ. ಊಟದಾಗ ಏನದ ಅಂದ್ರೆ ಮಸ್ತ್ ಅನ್ನತ್ತ ನೋಡ್ರಿ, ಕಟ್ಟಿನ ಅಂಬಾರ್ ಅದ, ಹೋಳ್ಗೆ ಸಾರು ಅದ ರೀ. ಮತ್ತಂದ್ರೆ ಹೋಳ್ಗೆ ಮಾಡಿ ನೋಡ್ರಿ, ಪರೋಟ ಮಾಡ್ದಂಗೆ. ಯಾಕೆ ಗೊತ್ತದ ರೀ, ಇದು ಆಗ್ಯದ ಏನಂತಾರೆ, ಸ್ವಲ್ಪ ಒಡ್ಲಿಕತ್ತೀವಿ. ಅದಕ್ಕೋಸ್ಕರ ನಾ ಏನು ಮಾಡ್ದೆ ಅಂದ್ರೆ ಸುಮ್ಮ ಪರೋಟ ಮಾಡ್ದಂಗೆ ಮಾಡಮ್ಮ ಕೇಸಿಂದ ಹಾಗೆ ಮಾಡಿ ನೋಡ್ರಿ. ಮೂರು ಜನಗೋಸ್ಕರ ಒಂದೊಂದು. ಪ್ಲಸ್ ಅಂದ್ರೆ ಇದು ಮಾಡೀನಿ ಚಪಾತಿ, ಮತ್ತಂದ್ರೆ ರೈಸ್ ಅದ ರೀ, ಮತ್ತಂದ್ರೆ ಬದ್ನಿಕಾಯಿ ಪಲ್ಯ ಅದ, ಹಪ್ಪಳ ಅದ ನೋಡ್ರಿ ಫ್ರೆಂಡ್ಸ್. ತೋ ಇದು ಇವತ್ತಿನ ನಮ್ದು ಊಟ ಅದ ರೀ. ಬರ್ರಿ ಈಗ ಊಟ ಮಾಡಮ್ರಿ ಈಗ. ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಮಿ. ಹೆಂಗಾಗೆ ಚಿಕ್ಕು ಮಿಕ್ಕು?
बहुत अच्छा, ಪ್ರಾಮಿಸ್.
ಸರಿ ಸರಿ, ಊಟ ಮಾಡೋದ್ರ ಜೊತೆ ಸ್ವಲ್ಪ ಬದ್ನಿಕಾಯಿ ಹಚ್ಕೋರಿ. ಹೋಳಿಗೆ ತಿಂದು ಸ್ವಲ್ಪ ಬದ್ನಿಕಾಯಿ ತಿಂದು ಮತ್ತೆ ಒಂದ್ ಹಪ್ಪಳ ತಿಂದು ಭಾರಿ ಟೇಸ್ಟ್ ಹತ್ತದ. ಇವ್ರು ಸಾಂಬಾರು ತೊಗೊಂಡ್ರೆ ತಗೊಳ್ರಿ, ನನಗೆ ಮಾತ್ರ ಸಾಂಬಾರ್ನ ಬೇಕು ನೋಡ್ರಿ ಫ್ರೆಂಡ್ಸ. ಇನ್ನು ಬಜ್ಜಿ ಇದ್ರೆ ಭಾರಿ ಚಂದ ಹತ್ತಿದ್ದು, ಬಟ್ ಈಗ ಜಾಸ್ತಿ ಏನೂ ಮಾಡಿಲ್ರಿ, ಇಷ್ಟೇ ಮಾಡೀನಿ ನಾವು.
ಮತ್ತೆ ಅಮ್ಮ, ನೀನು ನನ್ನ ಮೇಲೆ ಫಾಲ್ಟ್ ಹಾಕ್ತಿದ್ದಿ.
ಏನಂತ?
ಇವ್ರಂದ್ರು ಮಾಡ್ಲಕ ನನ್ನ ಕೈಯೆಲ್ಲ ಬ್ಯಾನೆ ಆಗ್ತೇವೆ.
ಏ.
ಸ್ಟ್ರಗಲ್ ಮಾಡ್ಕೆ ಮಾಡೀನಿ.
ದನ ಕಾಯೋನಿ. ನೋಡ್ರಿ, ನಾ ಏನು ಮಾಡತ್ತೀನಿ ಅಂದ್ರೆ ಅಕ್ಕಿ ಮತ್ತು ಬ್ಯಾಳಿ ಬೀಸ್ಕೊಲತ್ತೀನಿ. ಇದ್ರಾಗ ನಾ ಏನು ಮಾಡೀನಿ ಅಂದ್ರೆ ಸ್ವಲ್ಪ ಉದ್ದಿನ ಬೇಳೆ, ಕಡ್ಲಿ ಬೇಳೆ ಹಾಕೇನ್ರಿ. ಪ್ಲಸ್ ಇದ್ರಾಗ ಅಂದ್ರೆ ನಾನು ಅಕ್ಕಿ ತೊಗೊಂಡು ನೋಡ್ರಿ, ಐತಿ ಇಷ್ಟೇ ಲಾಸ್ಟ್ ಅವ ನೋಡ್ರಿ. ಇದಂತ ಇದು ಊರ್ಲೇ ತೊಗೊಂಡು ಬಂದು ರಾಷನ್ ಅಕ್ಕಿ ಇದ್ದೇವ್ರಿ. ಇದಿಷ್ಟು ಲಾಸ್ಟ್ ಅದ, ಮಾಡಿ ಬೀಸ್ಬಿಡ್ತೀನಿ. ಯಾಕಂದ್ರೆ ಇದು ಅನ್ಮೋಲೂರ್ದು ಅದ ರೀ ಫ್ರೆಂಡ್ಸ, ಕೊಟ್ಟು ಕಳಿಸ್ಬೇಕು. ಮತ್ತು ನಾ ಯಾವಾಗಲೂ ಒಂದು 4ಕ್ಕೆ ಮಕ್ಕೊಂಡಾಗ್ರಿ, ಸೀದಾ 7:30ಗೆ ಎದ್ದೀನಿ ನೋಡ್ರಿ ನಾ. ಫುಲ್ ಜ್ವರ ಜ್ವರ ಬಂದಂಗೆ ಆಗ್ಯದ, ಬಟ್ ಅವ್ರಿಗೂ ಏನೋ ಕೆಲಸ ಅದ ಅಂತ ಮಿಕ್ಸರ್ ಕೊಟ್ಟು ಕಳಿಸ್ತಂದ್ರೆ ಅದಕ್ಕೋಸ್ಕರ ಇದು ಪೀಸ್ ಕೊಟ್ಟು ಕಳಿಸ್ಬಿಡ್ತೇನೆ ರೀ.
ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಪೀಸದಾಗ ನೋಡ್ರಿ. ಇದು ಏನದ ಮಮ್ಮ?
ಇದು ಉಪ್ಪದಪ್ಪು ಹೆಚ್ಚಿಗೆ ಆಗಂಗಿಲ್ಲ. ಇದ್ರಾಗ ಉಪ್ಪು ಹಾಕಿನಿ, ಸ್ವಲ್ಪ ಸ್ವಲ್ಪ ತಿನ್ನೋ ಸೋಡಾ ಹಾಕಿನಿ. ಇದು ಕೈನಿ ಚಂದ ಮಿಕ್ಸ್ ಮಾಡಬೇಕು, ಕೈ ಸ್ವಚ್ಛ ಇರ್ಬೇಕು ಅಷ್ಟೇ, ಮತ್ತೇನಿಲ್ಲ. ಓಕೆನಾ?
ನೋಡ್ರಿ, ಮಮ್ಮಿ ಏನ್ ಮಾಡ್ತಾಳ, ನನಗೆ ಏನ್ ಬಿ ಗೊತ್ತಾಗಲ್ಲ ನೋಡ್ರಿ. ಏನ್ ಮಾಡ್ಲಿತ್ತಿದಮ್ಮ?
ನಾ ಮಾಡಕತ್ತೀನಿ ಕಡಬ್.
ಅಚ್ಚಾ, ಕಡಬ.
ಈಗ ಲಟ್ಟಸ್ಕೊಂಡಿನ್ರಿ ನಾನು. ಚಾಕು ಎಲ್ಲ ಕಾಣಿಸಲ್ಲ. ಇದು ಇದ್ರ ಚಾಕು ಎಲ್ಲ ನಾನು. ಈಗ ಇದ್ರೊಳಗೆ ತುಂಬಿನೀಗ. ಇದಕ್ಕೆ ನಮ್ಮಲ್ಲಿ ಹಿಂಗೆ ಮಾಡ್ತೀವಿ ನಾವು. ಈಗ ಇದಕ್ಕೆ ಹಿಂಗೆ ಮಾಡಿ ಒತ್ಕೊಂಡು ಬಡ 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 ಏನು ಮಾಡ್ಬೇಕಂದ್ರೆ ಹಿಂಗೆ ಫಾಸ್ಟ್ ಫಾಸ್ಟ್. ಎಷ್ಟು ಎಕ್ಸ್ಪರ್ಟ್ ಆಗೇನೋ ನಾ ಇವೆಲ್ಲ ಮಾಡೋದಾಗ ಈಗ.
ಆಯ್ರೆ, ಒಂದ್ ನಿಮಿಷದಾಗ ಐದಾರು ಮಾಡ್ಬೇಕು ಕಟ್ತಾಳ.
ನಿಮ್ಮ ಮಾಯಿ ಮಾಡತ್ತಾರ. ಈಗ ಎಣ್ಣೆ ಗರಂ ಆಗ್ಯದ್ರಿ ಫ್ರೆಂಡ್ಸ್. ಅಥವಾ ಇದ್ರಾಗ ಇದಕ್ಕೆ ಹಾಕವು.
ನೋಡ್ರಿ, ನಾವೇ ಮಾಡ್ಲತ್ತ. ಮಮ್ಮಿ, ಆಯ್ತು?
ಹ್ಞೂ, ಆಯ್ತು ನೋಡಪ್ಪ. ಈಗ ಇಲ್ಲಿ ಮಾಡಿಟ್ಟಿ ನೋಡು, ಅವ್ರಿಗೆ ಒಯ್ಕೇಸಿಂದ ನಾಲ್ಕು ಪೀಸ್ ಕೊಟ್ಟು ಬಾ. ನಿಮ್ಮಿಬ್ಬರಿಗೂ ನಾ ಏನಾದ್ರು ಮಾಡ್ಲಕತ್ತೀನಿ. ಏನೈತಿ, ಜಲ್ದಿ ಹೋಗಿ ಜಲ್ದಿ ಬಾ. ಮತ್ತ ನೀ ತಿನ್ಕೊಂತ ಕುಂದ್ರಾಕತ್ತಿರತ್ತ. ಇನ್ನ ಸುಮ್ಮನೆ ಟೈಮ್ ಆತದ.
ಹಾ.
ಇದ್ರಾಗ ನಾಲ್ಕು ಪೀಸ್ ಇಟ್ಟಿ ನೋಡಿ ಈಗ. ಏನ್ ಹೋಗಿ ಕೊಟ್ಟು ಹೋಗಿ.
ಮಮ್ಮಿಗೆ ಹಿಟ್ಟು ನಾದ್ಲತ್ತಾಳ.
ಚಪಾತಿ ಮಾಡೋ ಸಲುವಾಗಿ ಕಡಬದು ಮಾಡ್ಕೇಸಿಂದು ಚಿಕ್ಕಣ್ಣನ ಕೈ ಕೊಟ್ಟು ಕಳ್ಸೀನಿ. ಅವರಿಬ್ರು ಇವಾಗ ತಟ್ಟೆ ತಿಂತೀನಿ ಅಂತಾರೆ, ಅದಕ್ಕೆ ಒಳಗೆ ಇಟ್ಟದ್ರಿ. ಇದಿಷ್ಟು ಚಪಾತಿ, ಇನ್ನೊಂದಿಷ್ಟು ಹಿಟ್ನದು. ಮತ್ತಂದ್ರೆ ಭಾಂಡೆ ತೊಳಿಬೇಕ್ರಿ. ನೋಡ್ರಿ, ಈಗ ಮಸ್ತನತ್ತ ನೋಡ್ರಿ, ಹೂರನ್ ಕಡಬ್ ಮಾಡೀನಿ. ಮತ್ತಂದ್ರೆ ಭಾಬಿ ಅಂದ್ರೆ ಅವ್ರ ಆಫೀಸ್ನಾಗ ಏನೋ ಪೂಜೆ ಆಗಿತ್ತತ್ತ, ನಾಲ್ಕು ಪೂರಿ ಕೊಟ್ಟಾರ ಮತ್ತು ಆಲೂ ಕೋರಿ ಕೊಟ್ಟಾರ. ಭಂಡಾರ ಇತ್ತಂತ ಕೇಸಿನ. ಈ ಕಡೆ ಭಂಡಾರ ಅಂತಾರ್ರಿ. ಸಾವ್ಕಾಸ್. ಆಲ್ರೆಡಿ ಹೂರಣ ಹಾಗೆ ತಿನ್ನೋದೇ ತಿಲ್ಲತ್ತಾರ ಅವ್ರಿಬ್ರು. ಹೆಂಗಾಗ್ಯದ ಮಮ್ಮ? ಹ್ಞೂ, ಚಂದ ಇದು. ಹಾಂ, ಅದ್ರೊಳಗೆ ತುಪ್ಪ ಹಾಕು. ಅನ್ಮೋಲ್ ಮಮ್ಮಿ ಕೊಟ್ಟಿಲ್ಲ ಏನಂದ್ರೆ? ಹ್ಞೂ, ಟಿಫಿನ್ನು ಕೊಟ್ಟು ಬಂದಲ್ಲೇ ತೊಗೊಂಬರ್ಬೇಕಿತ್ತಿಲ್ಲ. ಪರವಾಗಿಲ್ಲ ತೊ. ಚಂದ್ರೆ ಆಗ್ಯದಿಲ್ಲ? ಸರಿ, ತಿನ್ರಿ. ಮುಂಜಾನೆ ನೋಡ್ರಿ ಫ್ರೆಂಡ್ಸ, ಇಲ್ಲಿ ಕ್ಲೀನಿಂಗ್ ಮಾಡಕ್ಕೆ ಅಂಟಿ ಬರ್ತಾರಲ್ರಿ, ಅವ್ರ ಬಲ್ಲಿದೊಂದು ದಾರು ಬಾಟಲ್ ಇಸ್ಕೊಂಡಿನಿ. ಯಾಕಂದ್ರೆ ನೇಹಕ್ಕ ಕೊಡ್ದೊಂದು ಹೊಸ ಸಾಂಗ್ ಬಂದದ, ನೀವು ನೋಡಿರಲ್ರಿ. ಅದಕ್ಕೆ ಮಾಡೋ ಸಲುವಾಗ ಇಟ್ಟು ನಾಚಿಕೆ ಬಂದಿತ್ರಿ ನಂಗೆ. ಇಷ್ಟು ನಾಚಿಕೆ ಬಂದಿತ್ತು ಇಸ್ಕೋಬೇಕಂತಂದಾರ. ನಮ್ಮ ಇಕ್ಕು ಏನು ಮಾಡ್ಯಾನ ಗೊತ್ತದ? ತಂದು ಎಲ್ಲಿಟ್ಟಾನ ಗೊತ್ತದ ರೀ? ಸೀದಾ ಒಯ್ದು ಕಿಚನ್ನಾಗೇನ ಅಲ್ಲಿ ಅಡ್ಗೆ ಮಾಡ್ತೀನಿ ನೋಡ್ರಿ, ಅಲ್ಲಿ ಒಯ್ದು ಇಟ್ಟಾನ್ರಿ ಇದಕ್ಕೆ.
ನನಗ್ರಿ ಏನ್ ಬಿ ಗೊತ್ತಿಲ್ಲ ನೋಡ್ರಿ. ನಾ ಸ್ಕೂಲ್ ಹೋಗ್ತೀನಿ ಮುಂಜಾಳ, ಇವ
ಇಲ್ಲಿ ಬಾಜು ಮನೆಯವ್ರದ್ದು ತೊಗೊಂಡೇಳಕ್ಕಿ ವೈದ್ಯಸೇನ್ರ ನಿಮ್ಮ ವೈದಲ್ಲಿ ತೆಳಗಿಡೋ ಕಿಚನ್ನಾಗ ಅಲ್ಲಿ ಮೂಲ್ಯಾಗತ್. ನಾನು ನೀನು ಸೀದಾ ಒಯ್ದಲ್ಲ ಅಡ್ಗೆ ಮಾಡಟ್ಟ ನಾನು ನೋಡೇ ಇಲ್ರಿ. ಮುಂಜಾಡ್ದು ವಿಡಿಯೋ ಮಾಡಕತ್ತೀನಿ, ಒಟ್ಟ ನಾನು ಕಣ್ಣು ಬಿದ್ದಿಲ್ಲ. ಇನ್ನ ಈಗ ನೋಡಿನ್ರಿ ನಾ. ಮಂದಿ ಏನಾರ ಸಂತೋಷ ಕುಡ್ದ ಕೇಸ ಒದ್ದಾಡಕತ್ತಾನೆ ನನಗಾರ.
ಈ ಅನ್ಬಾಯ್ಮೆಂಟ್ ನೋಡ, ಕತ್ತರಿಸ್ಬಿಡ್ತೀನಿ. ಮಜಾಕ್ ಮಾಡತ್ತೀನಿ.
ಇನ್ನ ಈಗ ನೋಡಿನ್ರಿ ನಾ ಜಸ್ಟ್.
ನೋಡ್ರಿ, ಹಳಿ ಪ್ರೊಸೆಸ್ ಸ್ಟಾರ್ಟ್ ಆಗದ ನೋಡ್ರಿ.
ಇಲ್ಲಿ ಬಾಂಡೆ ತಿಕ್ ನಾ ಏನು ಮಾಡ್ತೀನಿ ಅಂದ್ರೆ ಚಪಾತಿ ಮಾಡ್ಕೊತೀನಿ. ಈಗ ಸಾರು ಗರಂ ಮಾಡ್ಲತ್ತೀನಿ. ಚಪಾತಿ ಮಾಡ್ಕೊಂಡು ಬದ್ನಿಕಾಯಿ ಪಲ್ಯನೂ ಗರಂ ಮಾಡ್ಕೊಂಡ್ಬಿಡ್ತೀನಿ. ಇವ್ರ ಪಪ್ಪ ಏನ ಯಾವಾಗ ಬರ್ತಾರೋ ಏನೋ. ನೋಡ್ರಿ, ಈಗ ಇಬ್ರು ಸಾಬರು ಓದ್ಕೋತ ಕುಂತಾರ. ನಂದು ಇಷ್ಟು ಬಾಂಡದು ಎಲ್ಲ ತೊಳ್ಕೋದೈತೆ ನೋಡ್ರಿ. ಈಗ ನಾನು ಮಾಡ್ತೀನಿ, ವಾಷಿಂಗ್ ಮಷಿನ್ದಾಗ ಬಟ್ಟೆ ಹಾಕಿನಲ್ರಿ ಬೆಳಗ್ಗೆ ಹೋಗಿ ಬಟ್ಟೆ ಹಿಂಡ್ಕೋತೀನಿ. ಇನ್ನು ಅವ್ರ ಪಪ್ಪ ಬರ್ಲಕ್ಕೆ ಲೇಟ್ ಆಗ್ತದಂತ ಆಮ್ಯಾಗ ಚಪಾತಿ ಮಾಡ್ತೀನಿ. ಗೊತ್ತಿಲ್ಲ, ನೋಡ್ಬೇಕಿನ. ಯಾಕೋ ಜ್ವರ ಜ್ವರ ಬಂದಂಗೆ ರೀ ಆಲತ್ತದ್ರಿ. ಸುಮ್ಮ ಒಂದಿಷ್ಟು ಕೆಲಸ ಮಾಡ್ಕೊಂಡು ಏನು ಮಾಡ್ತೀನಿ ಅಂದ್ರೆ ಗೋಲಿ ನುಂಗ್ ಕೆಸಿಂದ ಊಟ ಮಾಡಿ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ಹಾಲ್ ಮುಖ ನೋಡಿದ್ರೆ ಹೆಂಗೆ ಅನಿಸ್ಲತ್ತ ಚಂತನ ಎಷ್ಟು ಚಂದ ಇರ್ತೀನಿ ನಕ್ಕೋತ ಎಕ್ದಮ್ ಲವಲವಿಕೆ ನಿಂತ. ಅದು ಸಂಜೆ ಆತ ಆತ ಹಾಲತ್ ಹಿಂಗೆ ಆಗ್ಬಿಡ್ತದೆ ನೋಡ್ರಿ ನಾನು.
5 PM ಆದ್ಮೇಲೆ ರಿಯಾಕ್ಷನ್ ಸ್ಟಾರ್ಟ್.
ಹಾಂ. ಮಕ್ಕಳರೇ ಸುಳ್ಳು ಹೇಳಲ್ಲ ರೀ, ಮಕ್ಕಳೇ ಗೊತ್ತೇ ಅದ. ಕೇಳಿ ನಾ ಹೆಂಗಾಗಿರ್ತದೆ ನನ್ನ ಹಾಲತ್ ಅಂತ ಕೆಸಿನ. ಇನ್ನು ಗುಣ ನನ್ನ ಮಕ್ಕಳು ಭಾಳ ಒಳ್ಳೆಯವ್ರಾರ.
मम्मी, आप ना एक काम करो,
ಬರತನ ಉಳ್ಳಾಗಡ್ಡಿ ಟಮಾಟೆ ಹೋಳಿಟ್ಟಿದೆ, ಬದ್ನಿಕಾಯಿ ಹೋಳಿಟ್ಟೆ, ಬಂದು ಪಟ್ಟನ್ ಪಾಣೆ ಹೊಡೆದು ಕೇಸಿಂದ್ರ ನಾನು ಕೆಲಸ ಮಾಡ್ಕೊಂಡ ಕ್ಲಾಸಿನಿಂದ ಬಂದು ಬಳಕ.
बदनी फल भी मिला था ना हमें उसमें एक मस्त वाला, विक्की को मिला था फल।
ಹ್ಞೂ.
ಮಮ್ಮಿಗೆ ರೊಟ್ಟಿ ಮಾಡತ್ತ, ಇಲ್ಲಾಂದ್ರೆ ಇಲ್ಲಿ ಪಲ್ಯ ಗರಂ ಮಾಡ್ಲತ್ತ ಮಮ್ಮಿ.
ಹ್ಞೂ, ಬಿಸಿ ಬಿಸಿ ಫುಲ್ಕೆ ಬದ್ನಿಕಾಯಿ ಪಲ್ಯ, ಯಾಕಂದ್ರೆ ಅನ್ನ ಸಾರು ಅದ ನೋಡಿ ಫ್ರೆಂಡ್ಸ. ಹೋಳಿಗೆ ಉಣಲ್ಲತ್ತಾರ ಯಾರು, ಯಾಕಂದ್ರೆ ಈ ಕಡಬನು ತಿಂದಾರಲ್ಲ, ಸೊ ಅವ್ರ ಪಪ್ಪನೂ ಒಲ್ಲಲ್ಲತ್ತಾರ. ಸೊ ನೋಡಮ್ರಿ, ನಾಳೆ ಬೆಳಗ್ಗೆ ಮಾಡ್ತೀನಿ, ಈಗೇನು ಮಾಡಂಗಿಲ್ಲ.
ಏನು
ಈಗ ಹೋಳ್ಗೆ
ಏನ್ ಮಾಡತ್ತಿ ಮಮ್ಮಿ ಇದು?
ಒಂದು ಸ್ವಲ್ಪ ಸ್ವಲ್ಪ ಉಳ್ಳಾಗಡ್ಡಿ ಟಮಾಟೆ ಚಟ್ನಿ ಮಾಡಕತ್ತೀನಿ ಚಾತು ಸಲುವಾಗಿ. ಅವ್ ಬದ್ನಿಕಾಯಿ ತಿನ್ನಲ್ಲಲ್ಲ, ಅವ್ನಿಗೆ ಡಾಕ್ಟರ್ ತಿನ್ಬೇಡ ಅಂದಾರತ್ತ. ಅದಕ್ಕೆ ಈ ಬದ್ನಿಕಾಯಿ ಪಲ್ಯ ಅದ. ಅದಕ್ಕೀಗ ಚಾತು ಸಲುವಾಗಿ ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಸ್ವಲ್ಪ ಎರಡು ಉಳ್ಳಾಗಡ್ಡಿ, ಈಗ ಎರಡು ಟಮಾಟೆ ಕೊಯ್ದು ಕೇಸಿಂದ ಚಟ್ನಿ ಮಾಡತ್ತೀನಿ ರೀ ನೋಡ್ರಿ.
ಕೋನ್ ಐಸ್ ಕ್ರೀಮ್ ತಂದಿರ್ರಿ, ಅರ್ಧ ತಿಂದ್ಬೇಡ.
ಆಕ್ಚುಲಿ ನಾವು ಫೀಸ್ ತಂದಿದ್ವಿ.
Thank you Baba.
Thank you.
ಬಾಣ್ತಾನಲ್ಲ ನೋಡ್ರಿ, ವೆರೈಟಿ ವೆರೈಟಿ ಅಡ್ಗೆಗಳು ನೋಡ್ರಿ ನಮ್ಮ ಮನ್ಯಾಗ. ಏನು ಹೇಳಪ್ಲೇನೆ ಇಲ್ರಿ ಫ್ರೆಂಡ್ಸ. ಊಟದಾಗ ಏನದಂದ್ರೆ ನಮ್ಮ ಅಣ್ಣನ ಸಲುವಾಗ ಟಮಾಟೆ ಚಟ್ನಿ ರೀ, ನಮ್ಮ ಮನೆಯವ್ರ ಸಲುವಾಗಿ ರೀ ಮೆಣ್ಸಿನ್ಕಾಯಿ ಹಾಕಿ ತುಂಬ ತುಂಬ ಹರ್ಲಿಕತ್ತದ್ರಿ ಆಮ್ಲೆಟ್ ರೀ ನಮ್ಮ ಮನೆಯವ್ರ ಸಲುವಾಗಿ. ಇದು ನನ್ನ ಸಲುವಾಗ ನನ್ನ ಮಕ್ಕಳ ಸಲುವಾಗಿ ರೀ, ಇದು ನನ್ನ ಸಲುವಾಗ ನನ್ನ ಮಕ್ಕಳ ಸಲುವಾಗಿ ರೀ.
ಏ ಇಲ್ಲ,
ಇದು ರೈಸ್ ರೀ, ಇದು ಅಂದ್ರೆ ಬಿಸಿ ಫುಲ್ಕೆ ರೀ. ಇದು ನಮ್ದು ಊಟ ರೀ. ಬರ್ರಿ ಊಟ ಮಾಡಾಮ್ರಿ.
ನೀನು ನಿಮ್ಮ ಮಕ್ಕಳು ಬರೇ ಸಾಂಬಾರು ಕುಡಿತೀರೇನು?
ಹ್ಞೂ.
ನಾರೇ ಕೂಡ ಸಾಂಬಾರ್ ಗಿಂಬಾರ್.
ನೋಡ್ರಿ, ಈಗ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಇಲ್ಲಿ ಮಿಕ್ಕೋರ್ ಪಾಪ ಮಕ್ಕೊಂಡ್ರೆ, ಈ ಕಡೆ ನಾ ಮಕ್ಕೊಲತ್ತೀನಿ, ಅವ್ರ ಕಾಕ ಮಗ ಇಬ್ರು ಆ ಕಡೆ ಬೆಡ್ ಮೇಲೆ ಮಕ್ಕೊಲತ್ತಾರ. ಆದ್ರ ಇದು ಕ್ಯಾರಮ್ ಅದ ನೋಡ್ರಿ. ಈಗ ಎಂಥ ಪರಿ ಬಡೀತ್ ನೋಡ್ರಿ, ಗಚ್ಚಂದ್ ಬಡೀತಿಲ್ ಪೂರಾ ನೋಡ್ರಿ. ಈಗ ಸ್ವೆಲ್ಲಿಂಗ್ ಐತ್ ನೋಡ್ರಿ.
ಜಸ್ಟ್ ಮಿಸ್ ಆಗಲ್ಲ ಮಮ್ಮ.
ಇಲ್ಲಿಗ ಜಸ್ಟ್ ಮಿಸ್, ಇಲ್ಲಾಂದ್ರೆ ಹೋತಿದ್ರಿ ನಾ ಪೂರಾನೇ.
ಇಲ್ಲ, ಐಬಾಲ್. ಐಬಾಲ್.
ಅವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಒಂದೊಂದು ಕೋದಿ ಹಿಂಗೆ ತೆಗೆದ್ಕೊಳತ್ತೀನಿ, ಹಿಂಗೆ ಡೈರೆಕ್ಟ್ ಬಂದು ಹಿಂಗೆ ಗಚ್ಚಂತ ಹೊಡಿತ್ರಿ. ಈಗ ಅದು ಏನೋ ಅಂತಾರಲ್ಲಪ್ಪ, ಕಂಗದವ ಕಾಡ ಕಾಲಕ್ಕೇನೋ ಕಾಡ ಮಗ ಹುಟ್ಟಿನಂತ ಹಂಗದ ಏನೋ.
ಲೇನಾ.
ಈಗ ರೀ ಪೂರಾ ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಪೂರಾ ತ್ರಾಸ್ ತ್ರಾಸ್ ಕೊಡ್ಲತ್ತದ. ಫ್ರೆಂಡ್ಸ್, ಎಲ್ಲರಿಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳು ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮೂರು ತಮ್ಮೂರು ಅನ್ಕೊಂಡು ಬದಾಗೊಳಮಿ 4 ದಿನ ಜೀವನದ ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.